ಅಣ್ಣ ನಮಸ್ಕಾರ.
ನಮಸ್ಕಾರ.
ನಮ್ಮ ಬನ್ನೂರಿನ ಮಹಾ ತೇರಿಗೆ ಎಲ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀರಾ. ಏನ್ ಹೇಳ್ತೀರಿ ಇವತ್ತಿನ ತೇರಿನ ಬಗ್ಗೆ?
ಇವತ್ತು ಯಮಧರ್ಮ ಅದ್ದೂರಿಯಾಗಿ ನಡೀತಾ ಇದೆ. ಯಾಕೆಂದರೆ ವರ್ಷ ವರ್ಷನೂ ಮಾಮೂಲಿ ನಡೆಯೋ ದಿನಾನೇ ಇದು. ಭಾನುವಾರನೇ ಇದು ತೇರು ಬರೋದು. ಅದರಿಂದ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಬರ್ತಾ ಇದೆ ಹಬ್ಬ. ಇನ್ನೂ ಜನಗಳೆಲ್ಲ ಸೇರಬೇಕು ಚೆನ್ನಾಗಿ. ಆಮೇಲೆ ಪ್ರಚಾರ ಕಡಿಮೆ ಆಗಿದೆ, ಇನ್ನೂ ಪ್ರಚಾರ ಜಾಸ್ತಿ ಆಗಿ ಹೆಚ್ಚಾಗಿ.
ಇಲ್ಲ ಇಲ್ಲ, ನಾನಂತೂ ಸಿಕ್ಕಾಪಟ್ಟೆ ಇಡೀ ರಾಜ್ಯ ನೋಡ್ತಾ ಇದ್ದೆ ನಮ್ಮ ಬನ್ನೂರ್ನ, ಅಷ್ಟು ಪ್ರಚಾರ ಮಾಡಿದ್ದೀನಿ.
ಅಲ್ಲ, ಪ್ರಚಾರ ಏನೇನು ಇದು ಮಾಡೋದು ನಾವು.
ಇಲ್ಲ, ಈ ಸರಿ ಹಾಗೆ ಎಲ್ಲ ಪ್ರಚಾರ ಅದು ಜನ ಬೇಕಾದ್ರೆ
ನಮ್ಮ ಬಂಡಿ ಹಬ್ಬ ಶುರುವಾಗ ಮುಂಚೆನೆ ಪ್ರಚಾರದಲ್ಲಿ ಇರಬೇಕು ಒಂದು 15 ದಿನ ಅಂತಾನೆ.
ಹ್ಮ್ ಹ್ಮ್
ಆಗ ಇದ್ದಾಗ ಇನ್ನೂ ವಿಜೃಂಭಣೆಯಾಗಿ ನಡೀತದೆ ಹಬ್ಬ. ಈಗ ಯಶಸ್ವಿಯಾಗಿ ನಡೀತಾ ಹೋಗ್ತಾ ಇದೆ. ಇದನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಮತ್ತೆ 1ನೇ ತಾರೀಕು ತಾವು ಕೂಡ ಒಂದು ನಂಜುಂಡಸ್ವಾಮಿ ದೇವಸ್ಥಾನದ ಒಂದು ಜವಾಬ್ದಾರಿ ತಗೊಂಡಂತವ್ರು.
ಕಾರ್ಯಕ್ರಮ ಆರಾಧನೆ ಇದೆ ಮಾರ್ಚ್ 1ಕ್ಕೆ.
ಆ ವರ್ಷದ ಆರಾಧನೆ ಮಾರ್ಚ್ 1ಕ್ಕೆ.
ಮಾರ್ಚ್ 1ಕ್ಕೆ ನಂಜುಂಡ ಸ್ವಾಮಿಗಳದ್ದು ಆರಾಧನೆಯೂ ಇದೆ. ಅದಕ್ಕೆ ಬನ್ನಿ, ಎಲ್ಲ ಬಂದು ಗುರುಗಳ ಕೃಪೆಗೆ ಪಾತ್ರರಾಗಿ ಅಂತಲೂ ಹೇಳಕ್ ಇಚ್ಛೆ ಪಡ್ತೀನಿ.
ಭಗವಂತನ ಕೃಪೆಗೆ ಪಾತ್ರರಾಗಿ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ
Thank you.
ಆಮೇಲೆ ಇನ್ನೊಂದು ಹಬ್ಬ ಇನ್ನೂ ಅದ್ದೂರಿಯಾಗಿ ನಡಿಬೇಕು. ಸ್ವಲ್ಪ ಇದ್ರದ್ದು ಇರ್ತದೆ ಮಾಮೂಲಿ.
ಜನ ಬಂದ್ರೆ ಜಾತ್ರೆ ಅಂತ, ಜನ ಬರ್ಬೇಕು, ಜನ ಬಂದ್ರೆ ಜಾತ್ರೆ.
ಜನ ಜನ ಇದ್ರೇನೆ ಜಾತ್ರೆ. ಜನ ಕಮ್ಮಿ ಆದ್ರೆ ಜಾತ್ರೆನೂ ಕಮ್ಮಿ ಆದಂಗೆ ಆಗುತ್ತದೆ.
ಹೌದೌದು ಹೌದು ಹೌದು.
ಅದ
ಹಂಗಾಗಿ ಆಮೇಲೆ ಇದ್ರಲ್ಲಂತೂ ಬಂಡಿಲಂತೂ ಮತ್ತೆ ಬಹಳ ಜನ ಇದ್ರು ಮೊದಲನೇ ದಿನ.
ಬಂಡಿ ದೇವಿ ತಪ್ಪು ಯಾವತ್ತು ಯಾವ ವರ್ಷ ಇರಲಿಲ್ಲ ಚೆನ್ನಾಗಿದ್ರು.
ಬಂಡಿಲಿ ಬಾರ್ ಇಲ್ಲ, ಬಂಡಿಲಿ
ಈ ಜಾತ್ರೆ ಹಂಗೆ ಜೋರಾಗಿ ಕಟ್ಟಿತ್ತು.
ಹೌದು ಹೌದು ಹೌದು, ದನಗಳ ಜಾತ್ರೆ ಚೆನ್ನಾಗಾಯ್ತು.
ಯಾವತ್ತಿಂತ ಜನ ಕಟ್ಟಿರಲಿಲ್ಲ.
ಇನ್ನೂ ಚೆನ್ನಾಗಿ ಯಶಸ್ವಿ ಆಗ್ಬೇಕು ಅಂದ್ರೆ ಪ್ರಚಾರದಲ್ಲಿ ಆಗ್ಬೇಕಷ್ಟೇ.
ಹ್ಮ್ ಹ್ಮ್ ಹೌದೌದು
ನಮಸ್ಕಾರ ಬಾಗವ್ರ,
ಹಬ್ಬ 15 ದಿನ ಅಂತಾನೆ ಇದ್ ಮಾಡ್ಬೇಕು.
ಹೌದು. ಬನ್ನಿ ಅಣ್ಣ,
ಬನ್ನಿ.
ಬನ್ನಿ ನಾನೊಬ್ಬ.
ನಾರಾಯಣಪ್ಪ ಬಾ, ಇರ್ಲಿ.
ನಾವು
ಓ, ನೀನ್ ಇರ್ಬೇಕಾದ್ರೆ
ಆಗೋ ಟೈಮ್ನಲ್ಲಿ ಇರ್ಬೇಕು ನೀನು.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನಾರಾಯಣಪುರ
ಯಜಮಾನ ಇರಬೇಕು.
ನೀವೆಲ್ಲ ಹಳಬರು ಏನಂತೆ
ಇಲ್ಲಿ ಬನ್ನಿ.
ಈ ಕಡೆ ಬನ್ನಿ, ಈ ಕಡೆ.
ನೋಡಿ, ನಾನು 1ನೇ ತಾರೀಕು ಇದ್ದಿದ್ರೆ ನಿಜವಾಗ್ಲೂ ನಮ್ಮ ಬನ್ನೂರಿನ ಎಲ್ಲ ಯಜಮಾನರುಗಳನ್ನ ಕೂಡ ಮಾತಾಡ್ಸೋ ಕೆಲಸ ಮಾಡ್ತಿದ್ದೆ. ಆದ್ರೆ ದುರದೃಷ್ಟವಶಾತ್ ನಾನು ನೋಡೋಕ್ಕಾಗಿಲ್ಲ, ನಾನಿರ್ಲಿಲ್ಲ.
1ನೇ ತಾರೀಕು ಇದ್ವಲ್ಲ ಎಲ್ಲ
ಹಾಗಾಗಿ ನೋಡಿ ನಮ್ಮ ನಾರಾಯಣಪ್ಪವರು
ಕಾಲ ಮಿಂಚಿದೆ, ಇವತ್ತೊಂದು ತೀರ್ಸುವ ಮಾಡಿ ಈಗ
ಹೌದು ಹೌದು
ಹಾಗಾಗಿ ನನ್ನ ಸ್ಟುಡಿಯೋನ ಉದ್ಘಾಟನೆ ಮಾಡಿದಂತ ಈ
ಹೊರಡುವ ಟೈಮ್ ಆಯ್ತು.
ಹೌದು ಹೌದು.
ಸಂದರ್ಭದಲ್ಲಿ ನಾವು ಕೆ ಕೃಷ್ಣಪ್ಪ ಅವ್ರನ್ನ ನೆನೆಲೇಬೇಕ್ರಿ.
ನಮ್ಮ ಕೆ ಕೃಷ್ಣಪ್ಪ ತಮ್ಮ.
ನಾನು ಯಾವತ್ತೂ ಕೂಡ ನಮ್ಮ ಬನ್ನೂರಿನ ಯಾರೆಲ್ಲ ಹಿರಿಯರಿದ್ದಾರೆ ಅವ್ರನ್ನೆಲ್ಲ ಕೂಡ ಕೆಲವೊಂದು ಟೈಮಲ್ಲಿ ನಾನು ನೆನೆಯುತ್ತೀನಿ. ಯಾರು ನೆನೀತಾರೆ ಏನೋ ಗೊತ್ತಿಲ್ಲ, ಬಟ್ ನಾವು ಈ ಊರಲ್ಲಿರೋದ್ರಿಂದ ನನ್ನ ಸ್ಟುಡಿಯೋ ಓಪನ್ ಮಾಡಿದ್ದು ಕೆ ಕೃಷ್ಣಪ್ಪ ಅವರು. ಹಾಗೆ ನಾರಾಯಣಪ್ಪ ಅವರು ಕೂಡ ನಗರವಾಸಿಗಳಾಗಿದ್ರು, ಈಗ ಬನ್ನೂರಿಗೆ ಬರುವಂತ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಅಣ್ಣ ಏನ್ ಹೇಳ್ತೀರಾ ಈ ವಿಚಾರವಾಗಿ?
ಮಾತಾಡಿ,
ಬನ್ನೂರು ಬಂಡಿ ಮಾತಾಡಿದ್ರು ಅವ್ರು,
ಮಾತಾಡಿ ಕೊಡಿ ಕುಮಾರ್ ಅವ್ರಿಗೆ.
ನೀವು ಮಾತಾಡಿ,
ಮಾತಾಡಿದ್ರು.
ಅವ್ರು ಮಾತಾಡಿದ್ರು, ನೀವು ಮಾತಾಡಿ.
ಆಯ್ತು ಆಯ್ತು, ಮಾತಾಡಾಯ್ತು.
ಅವರು ಮಾತಾಡಿದ್ರು, ನೀವು ಮಾತಾಡಿ. ಈಗ
ಎಲ್ಲ ಕಂಡಿರೋದೇನೆ ಬಿಡಿ.
ಹಬ್ಬದ ಶುಭಾಶಯಗಳು ಅಂತ.
ಗ್ರಾಮದ ಹಬ್ಬನ ಅದ್ದೂರಿಯಾಗಿ ನಡ್ಸ್ಕೊಂಡು ಬಂದು ಬರ್ತಾ ಇದೆ. ಕೆಲವು ಮೂರು ದಿನ ಇದೆ. ಇವತ್ತು ತೇರು ಉತ್ಸವ ಹೊರಡಿಸ್ತಾ ಇದ್ದೀವಿ. ದಯವಿಟ್ಟೆಲ್ಲ ಸಹಕರಿಸಿ, ಎಲ್ಲರೂ ತಿಳ್ಕೊಂಡು ಯಶಸ್ವಿಗೊಳಿಸ್ಬೇಕು ಅಂತ.
ಹಾ ಹಾ ಹಾಗಾಗಿ ಮುಖ್ಯವಾಗಿ ನಿಮ್ಮ ಮನೆತನದಲ್ಲಿ ಬಹಳ ಈ ಒಂದು ಹಬ್ಬಕ್ಕೆ ಬಹಳ ಪ್ರಾಶಸ್ತ್ಯ ಕೊಡುವಂಥದ್ದು.
ಇರ್ಲಿ, ನಮ್ದನ್ನ ನಾವು ಹೊಗಳ್ಕೋಬಾರ್ದು, ಬೇರೆಯವ್ರು ಹೊಗಳ್ಬೇಕು, ನಾವು ಬೇರೆಯವ್ರದ್ದು ಹೊಗಳ್ಬೇಕು.
Thank you, thank you. But ಏನಂದ್ರೆ ಇಲ್ಲಿ ಬನ್ನೂರಿನಲ್ಲಿ ಪ್ರತಿಯೊಬ್ರು ಕೂಡ ಎಲ್ಲಾ ಕುಟುಂಬದವರು ಕೂಡ ಒಂದಾಗಿ ಇವತ್ತು ಸೇರುವಂಥದ್ದು.
ಅಲ್ವಾ?
ಹಾಗಾಗಿ ತಾವೇ ನೋಡ್ತಾ ಇನ್ನೇನು ಕೆಲವೇ ಕ್ಷಣದಲ್ಲಿ ತೇರ್ ಕೂಡ ತಾಯಿ ತೇರಿನ ಮೇಲೆ ವಿರಾಜಮಾನವಾಗಿ ರಾಜರ ಸ್ಥಳ ಜಸ್ಟ್ ಇನ್ನೊಂದು 5 ನಿಮಿಷದಲ್ಲಿ ತಾಯಿ ತೇರಿಗೆ ವಿರಾಜಮಾನವಾಗಿ ಬರುವಂಥದ್ದು ತಾವೇ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಜನ ಸೇರ್ತಾ ಇದಾರೆ. ಇನ್ನ ಈ ಸರಿ ಬಹಳ ಲೇಟ್ ಆಯ್ತು ಅಂತ ಕಾಣುತ್ತೆ, ಯಾಕಂದ್ರೆ ಇಷ್ಟೊತ್ತಿಗಾಗ್ಲೇ ತೇರ್ ಮೂವ್ ಆಗಿರ್ಬೇಕು. ತಾವೇ ನೋಡ್ತಾ ಇದ್ರೆ ಇಷ್ಟು ಬಹಳ ವಿಜೃಂಭಣೆಯ ಒಂದು ಮಹಾರಥೋತ್ಸವಕ್ಕೆ ಕಳೆ ಕಟ್ಟಿರೋದು ನೋಡಿ ನಮ್ಮ ಚಿಕ್ಕ ಯಜಮಾನರು. ನೋಡಿ ಇವರೆಲ್ಲ ಸತತವಾಗಿ ಅದನ್ನ ವ್ಯವಸ್ಥೆ ಮಾಡಿ ಏನೆಲ್ಲ ಇವತ್ತು ಪೂಜಾ ಕೈಂಕರ್ಯಗಳಿಗೆ ಕೂಡ ಪುರೋಹಿತ್ಗೆ ಕೂಡ ಇಂಪಾರ್ಟೆಂಟು. ನೂರಾರು ಜನ ಪುರೋಹಿತರು ಅವರು ಬಂದು ಇದನ್ನ ಮಾಡ್ತಾರೆ. ಮತ್ತೆ ನೋಡಿ ಇಲ್ಲಿ ಈಗ ರಸಮುದ್ದೆ, ಅಣ್ಣ ರಸಮುದ್ದೆ ಕೊಟ್ರಾ? ರಸಮುದ್ದೆ ಕೊಟ್ಟಾಯ್ತು, ಬಂಡಿ ದಿನನೇ ಕೊಟ್ಬಿಟ್ರಾ? ಹಾ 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 ಮಾ ರವಿಮಾ, ಬಂಡಿ ಹಬ್ಬದ ಬಗ್ಗೆ ಒಂದೆರಡು ಮಾತು, ಅದೇ ಒಂದೆರಡು ಈ ವಿಚಾರವಾಗಿ ಒಂದಷ್ಟು ಮಾತಾಡಿ. ನಮ್ಮ ಬನ್ನೂರಿನ
ನಮ್ಮ ಬನ್ನೂರಿನಲ್ಲಿ ನಡೀತಕ್ಕಂಥ ಬಂಡಿ ಜಾತ್ರೆ ಮತ್ತು ದನಗಳ ಜಾತ್ರೆ, ಎತ್ತಿನ ಗಾಡಿ ಓಟ ಮತ್ತು ತೇರು ತೆಪ್ಪ ಇವೆಲ್ಲ ಪ್ರತಿ ವರ್ಷವೂ ನಾವು ಭಾಳ ಶ್ರದ್ಧೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಬನ್ನೂರಿನ ಎಲ್ಲ ಕೋಮಿನ ಜನರು ಒಗ್ಗಟ್ಟಾಗಿ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಎಲ್ಲರಿಗೂ ಶುಭವಾಗಲಿ.
ಹಾಗೇನೆ ಇವತ್ತು ಬನ್ನೂರು ಕಾಳೆಯನ ಗರಡಿ ಎಲ್ಲಾ ಗರಡಿಗಳ ತರನೇ ಎಲ್ಲ ವಿಶೇಷವಾಗಿ ಇರುವಂತದ್ದು. ಆ ಗರಡಿಲಿ ತಾವು ಬೆಳೆದು ನೂರಾರು ಮಕ್ಕಳಿಗೆ ಒಂದು ಉಚಿತವಾಗಿ ಪಾಯಿಂಟ್ ಕುಸ್ತಿನ ತಾವು ಇಡೀ ರಾಜ್ಯಕ್ಕೆ ಬನ್ನೂರು ಮೂಲಕ ಪ್ರಶಸ್ತಿ ಏನ್ ಹೇಳ್ತೀರಾ?
ನಾನು ತುಂಬ ಸಂತೋಷದಿಂದ ವಿಚಾರ ಹೇಳ್ಕೊತೀನಿ. ನಮ್ಮ ಬನ್ನೂರಿನ ಎಲ್ಲ ಗರಡಿ ಹುಡುಗರು ನಮ್ಮ ಹತ್ರ ಪ್ರಾಕ್ಟೀಸ್ ಬರ್ತಾರೆ. ನಾವು ಯಾವುದೇ ಭೇದ ಭಾವ ಇಲ್ಲ. ಹಾಗಾಗಿ ಈಗ ನಿನ್ನೆ ನಂಜನಗೂಡಿನಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆ ನಡೀತಾ ಇದೆ. ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲ ಮಕ್ಕಳು ಫಸ್ಟು, ಸೆಕೆಂಡ್, ಥರ್ಡ್ ಪ್ಲೇಸ್ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ, ನಂಬಿಕೆ ಐತೆ. ಎಲ್ಲರಿಗೂ ಒಳ್ಳೆಯದಾಗಲಿ.
Thank you, thank you. Yes, ಇವರು ನಮ್ಮ ಪೈಲ್ವಾನ್ ರವಿಯವರು ಬನ್ನೂರು ಪಾಯಿಂಟ್ ಕುಸ್ತಿನ ಕಾಳೆಯನ ಗರಡಿನಲ್ಲಿ ಇದ್ದಂತಹ ಎಲ್ಲ ಕುಸ್ತಿಪಟುಗಳಿಗೆ ಮತ್ತೊಮ್ಮೆ ಪಾಯಿಂಟ್ ಕುಸ್ತಿನ ಹೇಳ್ಕೊಟ್ಟಂತಹ ವಿದ್ಯೆ ಅವರ ಹತ್ರ ಇದೆ. ಜೊತೆಗೆ ತಾವೇ ನೋಡ್ತಾ ಇದ್ರೆ ಇಲ್ಲಿ ಎಲ್ಲರೂ ಕೂಡ ಇದರ ಒಂದಷ್ಟು ಅವ್ರನ್ನ ಮಾತಾಡ್ಸೋಣ. ಗೌಡ್ರ ನಮಸ್ಕಾರ. ಬಂಡಿ ವಿಶೇಷ ಹಬ್ಬದ ಏನೇ ವಿಷಯ ಹೇಳ್ತೀರಾ? ಇಲ್ಲ, ನೀವು ಒಂದೆರಡು ಮಾತಾಡಿ ಇವತ್ತು.
ಆಡಿ ಆಡಿ, ಇರ್ಲಿ, ಇಸ್ಕೊಂಡು ಆಡಿ. ಅವ್ರ ಆಸೆ ಯಾಕೆ ಇವತ್ತು ಬಿಟ್ರೆ ಇನ್ನು ನಾಳೆ ಕೇಳಾರ ಪಾಪ.
ಹೇಮಾದ್ರಮ್ಮಂದು
ಇಷ್ಟೇ, ನೀವು ಕೆಲಸ ಮಾಡ್ತೀರಾ ಮಾತಾಡಲ್ಲ. ನಿಜಲೂ ಒಂದು ದೇವಸ್ಥಾನದ ಟ್ರಸ್ಟಿಗಳಾಗಿ ಕೆಲಸ ಮಾಡ್ತಾರೆ ಗೌಡ್ರು, ಮಾತಾಡಲ್ಲ.
ಹೆಚ್ಚಿಗೆ ಮಾತಾಡಬಾರ್ದು.
ತಾವೇ ನೋಡ್ತಾ ಇದ್ದೀರಾ, ಇನ್ನೇನು ಕೆಲವೇ ಕ್ಷಣದಲ್ಲಿ ತಾಯಿ ಬರ್ತಾ ಇದ್ದಾಳೆ.
ಹೇಳು.
ನೋಡಿ, ಇಲ್ಲಿಗೆ ಮಡಿವಾಳರು ಕೂಡ ಬಹಳ ಮುಖ್ಯ. ಎಲ್ಲ ಸಮುದಾಯ ಕೂಡ ಇವತ್ತು ಈ ಒಂದು ತೇರಿಗೆ ಅನುವು ಮಾಡ್ಕೊಂಡಿರೋದು. ಮಡಿವಾಳರು ಇಲ್ದೇನೆ ಇವತ್ತು ತಾಯಿ ಬರೋದೇ ಇಲ್ಲ. ಬನ್ನೂರಿನ ಮಡಿವಾಳರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಸಾರಿ ಕೂಡ ಬಂದು ಮಡಿ ಹಾಸುವಂತ ಕೆಲಸ ಮಾಡ್ತಾರೆ. ತಾವೇ ನೋಡ್ತಾ ಇದ್ದೀರಾ ಬನ್ನೂರಿನ ಮಡಿವಾಳರು. ಬನ್ನೂರಿನ ಮಡಿವಾಳರು ಮಡಿ ಹಾಸೋರು ಕೂಡ ಯಾವುದೇ ಪೂಜಾ ಕಾರ್ಯಕ್ರಮಗಳು ಆಗಲ್ಲ. ಇವತ್ತು ಸಾಮರಸ್ಯ ಹಬ್ಬ ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಹಾಗಾಗಿ ಪಂಜಿನ ಕವಾಯಿ ಜೊತೆಗೆ ಮಡಿವಾಳರ ಮಡಿ ಬಿಡೋದು, ಮುಖ್ಯವಾಗಿ ಒಂದೊಂದು ಕುಟುಂಬಕ್ಕೂ ಕೂಡ ಒಂದೊಂದು ಜವಾಬ್ದಾರಿ ಇರುವಂತ ಒಂದು ಧಾರ್ಮಿಕ ಆಚರಣೆ ಅಂದ್ರೆ ಅದು ಹಿಂದೂ ಧಾರ್ಮಿಕ ಆಚರಣೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಮಹಾರಥೋತ್ಸವ ಚಾಲನೆಗೆ ತಾಯಿ ಬಂದಿದ್ದಾಳೆ, ಚಿನ್ನದ ತಾಯಿ ಹೇಮಾದ್ರಾಂಬ.
ಹಾಗೂ ಇಡೀ ರಾಜ್ಯದ ಮೊಬೈಲ್ಗಳಲ್ಲಿ ಇವತ್ತು ಬನ್ನೂರಿನ ಹೇಮದ್ರಮ್ಮನ ತಾಯಿಯ ಎಲ್ಲ ಭಾವಚಿತ್ರಗಳು, ಫೋಟೋ, ವಿಡಿಯೋಗಳು ಕೂಡ ವೈರಲ್ ಆಗಿರುವಂಥದ್ದು ಕೂಡ ಇಡೀ ಬನ್ನೂರು ಇವತ್ತು ರಾಜ್ಯಕ್ಕೆ ವಿಶೇಷವಾಗಿ ಪ್ರಚಾರ ಆಗಿರೋದು. ತಾವೇನ್ ನೋಡ್ತಾ ಇದ್ದೀರಾ ಇಲ್ಲಿ ಹಣ್ಣು ಜವನ ಏನ್ ಮಾರ್ತಾರೆ ನೋಡಿ ಇವರು ರೈತರು. ಹಣ್ಣು ಜವನ ಮಾರೋದು ಕೂಡ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಪಾಪ ಅವರು ಹಣ್ಣು ಜವನನ ಕೊಂಡ್ಕೊಂಡ್ಬಂದು ಮಾರ್ತಾರೆ. ಯಾಕೆ ಈ ಹಣ್ಣು ಜವನನ ಹಾಕ್ತಾರೆ ಅನ್ನೋದು ಕೂಡ ಹೇಳ್ತೀನಿ ನಿಮ್ಗೆ. ಏನು ಹೊಸದಾಗಿ ಮದುವೆ ಆದಂತ ಜೋಡಿ ಈ ತೇರು ಕೂಡ ಬರೋದು, ಈ ತೇರಿಗೆ ಅಂತಲ್ಲ ಎಲ್ಲಾ ತೇರುಗಳು ಕೂಡ ಬರುವಂತ ಹೊಸ ಜೋಡಿಗಳು ಹಣ್ಣು ಜವನನ ಎಸೆಯುವಂಥದ್ದು. ಅವರ ಮನದಾಳದ ಒಂದಷ್ಟು ಕೋರಿಕೆಗಳನ್ನ ಯಾವುದೇ ತೇರುಗಳು ಹೋದ್ರು ಕೂಡ ಅವರು ಹಣ್ಣು ಜವನ ಎಸೆಯುವಂತ ಪ್ರತೀತಿ ಇದೆ. ಹಾಗಾಗಿ ಹಣ್ಣು ಜವನ ಪ್ರಾಮುಖ್ಯತೆ ಇವತ್ತು ಇಲ್ಲಿ ನಾವು ನೋಡ್ಬೋದು. ಈ ದವನ ಇದೆಯಲ್ಲ, ಈ ದವನ ನಮ್ಮ ಕಡೆ ಇದು ಬೆಳೆಯಲ್ಲ, ಇದನ್ನು ಕೊಂಡ್ಕೊಂಡ್ ಬರೋದು ರೈತರು, ಕೊಂಡ್ಕೊಂಡ್ಬಂದು ಅದನ್ನ ಮಾರಾಟ ಮಾಡುವಂಥದ್ದು. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಮಹಾರಥೋತ್ಸವ, ಕೋದಂಡ ರಾಮಸ್ವಾಮಿ ದೇವಸ್ಥಾನದ ಮಹಾರಥೋತ್ಸವ ರಥದಲ್ಲಿ ತಾಯಿ ಹೇಮದ್ರಮ್ಮ ಚಿನ್ನದ ತಾಯಿಯರ ಇವತ್ತು ಕೂರಿಸಿ ಮಹಾರಥೋತ್ಸವನ ಮಾಡುವಂಥದ್ದು. ಹಾಗೇನೆ ಈ ಮುಖ್ಯವಾಗಿ ಈ ಒಂದು ತಾಯಿಗೆ ಎಳ್ಳೀರಿನ ಅಭಿಷೇಕ ಬಹಳ ಜಾಸ್ತಿ ಆಗುತ್ತೆ. ಪ್ರತಿದಿನ ಎಳ್ಳಿನ ಅಭಿಷೇಕ ಕೂಡ ಮಾಡ್ತಾರೆ. ಅದು ಇಡೀ ಬನ್ನೂರು ಹೋಬಳಿನಲ್ಲಿ ಎಲ್ಲಿ ಎಲ್ಲಿ ಎಳ್ಳೀರು ಇರುತ್ತೋ ಆ ಎಳ್ಳೀರ್ನೆಲ್ಲ ಇವತ್ತು ಪೂಜೆಗೆ ತಗೊಂಡ್ಬರುವಂಥದ್ದು. ಬಹಳ ಬೇಡಿಕೆ ಕೂಡ ಇದೆ ಎಳ್ಳೀರಿಗೆ. ಎಷ್ಟಪ್ಪ ಎಳ್ಳೀರು? 50 ರೂಪಾಯಿ. ಅಂದ್ರೆ ಅದೇನು ಕಮ್ಮಿ ಏನಿಲ್ಲ. ಇವತ್ತು ನಾವು ಕೊಕೋ ಕೋಲಾ ಕುಡಿಕೆ 100 ರೂಪಾಯಿ ಖರ್ಚು ಮಾಡ್ತೀವಿ. ನಮ್ಮ ರೈತ ಬೆಳೆದಂತ ಎಳ್ಳೀರಿಗೆ ಬಹಳ ಕಮ್ಮಿನೇ ಇದು. ಹಾಗಾಗಿ ಎಳ್ಳೀರಿನ ಮುಖ್ಯ ಪ್ರಾಮುಖ್ಯತೆ. ನಮಸ್ಕಾರ. ನಮ್ಮ ಪೊಲೀಸ್ ಇಲಾಖೆ ಇವತ್ತು ಹೆಂಗ್ ಕಾಣ್ತಾ ಇದೆ ಅಂತ ಎಲ್ಲ ಒಳ್ಳೆ ಮಧು ಮಕ್ಕಳಂಗ್ ಕಾಣ್ತಾ ಇದ್ರೆ, ಎಲ್ಲ ಡ್ರೆಸ್ ಹಾಕೊಂಡು ಪೊಲೀಸ್ ಇಲಾಖೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಮಹಾ ರಥೋತ್ಸವ ಚಾಲನೆ ಆಗುತ್ತೆ. ವಿರಾಜಮಾನವಾಗಿ ತಾಯಿ ಆ ಒಂದು ತೇರಿನ ಮೇಲೆ ಕೂತಿರೋದು. ಈ ವರ್ಷ ಬಹಳ ಹೂವಿನ ಅಲಂಕಾರ ಬಹಳ ಚೆನ್ನಾಗಿದೆ. ಮುಂದೆಯಿಂದ ನಿಮ್ಗೆ ತೋರಿಸ್ತೀನಿ. 3 ಸುತ್ತು ಬರುತ್ತೆ. ಆ 3 ಸುತ್ತು ಬಂದು ಆ ತಾಯಿ ಆ ಒಂದು ತೇರಿಗೆ ಹೊರಡುವಂಥದ್ದು ಆಗ್ಲೇ ನಿಮ್ಗೆ ಹೇಳಿದೆ. ಮತ್ತೆ ನಮ್ಮ ನಂಜೇಗೌಡರು ಬಂದಿದ್ದಾರೆ. ಗೌಡ್ರ ನಮಸ್ಕಾರ. ಆರೋಗ್ಯನ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಏನ್ ಹೇಳ್ತೀರಾ ಬಂಡಿ ಹಬ್ಬದ ಬಗ್ಗೆ?
ಹಬ್ಬ ವಿಶೇಷವಾಗಿ ಪ್ರತಿ ವರ್ಷ ನಡೀತಾ ಇದೆ. ಜನಕ್ಕೆ ಸಂತೋಷ, ಸಂಭ್ರಮ ಎಲ್ಲ ಇದೆ.
ಮತ್ತೆ ಈ ಊರಿನ ಅಳಿಯ ತಾವು, ಅದು ಹೆಮ್ಮೆ ನಮ್ಗೆ.
ಹೌದು.
Thank you, thank you. Yes, ನಂಜೇಗೌಡರು ಮೀನುಗಾರಿಕೆಯಲ್ಲಿ ಇದ್ದಾಗ ಬಹಳ ವಿಶೇಷವಾಗಿ ಅವರೊಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಈ ಭಾಗಕ್ಕೆ. ಹಾಗಾಗಿ ನಾ ಹೇಳಿದ್ನಲ್ಲ, ಎಲ್ಲ ಬೇರೆ ಬೇರೆ ಜಿಲ್ಲೆಗಳು, ತಾಲೂಕುಗಳ ಎಲ್ಲ ಕುಟುಂಬಸ್ಥರು, ಮಗಳಾಗಿರ್ಬೋದು, ಅಳಿದಿರಾಗಿರ್ಬೋದು, ಈ ರೀತಿ ಎಲ್ಲರೂ ಕೂಡ ಬರುವಂಥದ್ದು. ಹಾಗೆ ನಿಮ್ಗೆ ಹೇಳಿದೆ, ಎಳ್ಳೀರು ಬಹಳ ಪ್ರಾಮುಖ್ಯತೆ ವಹಿಸುತ್ತೆ ಬನ್ನೂರು ಬಂಡಿ ಜಾತ್ರೆಗೆ. 1ನೇ ತಾರೀಕಿಂದ 11ನೇ ತಾರೀಕುವರೆಗೂ ಆ ಎಳ್ಳೀರು ಎಲ್ಲಿದ್ರು ಕೂಡ ಬಹಳ ಬೇಡಿಕೆ ಇರುತ್ತೆ. ಹಾಗಾಗಿ ಈ ಒಂದು ಎಳ್ಳೀರಿನ ಸೇವಾರ್ಥ ತಾಯಿಗೆ ಯಾವತ್ತು ಪ್ರತಿದಿನ ಕೂಡ ಮಾರುವಂಥದ್ದು. ತಾವೇ ನೋಡಿದ್ರೆ ಈ ಅಂಗಳದಲ್ಲಿ ಈಗ ನಾನು ನಿನ್ನೆ ಕೂಡ ಒಂದು ರಂಗೋಲಿ ಸ್ಪರ್ಧೆ ಇತ್ತು. ಜೊತೆಗೆ ತಾವೇ ನೋಡ್ತಾ ಇದ್ರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿರೋದು ಬನ್ನೂರಿನ ನಮ್ಮ ಎಲ್ಲ ಹೇಮದ್ರಮ್ಮ ಬಳಗದ ಎಲ್ಲ ಯುವಕ ಮಿತ್ರರು ಕೂಡ ಇದ್ದಾರೆ. ಊಟದ ವ್ಯವಸ್ಥೆ ಕೂಡ ಇವತ್ತು ಸರಿಸುಮಾರು 3000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರೋ ಒಂದು ಹೆಗ್ಗಳಿಕೆ ಈ ಒಂದು ಯುವಕರಿಗೂ ಕೂಡ. ನಿನ್ನೆ ರಾತ್ರಿಯಿಂದ ಕೂಡ ಪಾಪ ಅವರು ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸರಿಸುಮಾರು ರಥ ಬಂದಿದ ತಕ್ಷಣ ಸರಿಸುಮಾರು 12 ಗಂಟೆಗೆ ಅವರು ಊಟದ ವ್ಯವಸ್ಥೆ ರೆಡಿ ಮಾಡ್ಕೊಂಡಿದ್ರು ಆಲ್ರೆಡಿ. ನೋಡಿ, ಎಲ್ಲ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ ಮಾಡಿರೋದು. ಮತ್ತೆ ಎಲ್ಲ ನಮ್ಮ ರೈತರ ಮಕ್ಕಳೇ ಅಡುಗೆ ಮಾಡ್ತಾ ಇರೋಂಥದ್ದು. ಎಲ್ಲ ಬಾಣಸಿಗರು ನಮ್ಮ ರೈತರೇ ಅವರು, ನಮ್ಮ ಮಾಕಣೆಯವರು ಬಹಳ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮತ್ತೆ 3000 ಜನಕ್ಕೆ ಊಟದ ವ್ಯವಸ್ಥೆ, ಸಿಹಿ ಮತ್ತೆ ಊಟ ಎರಡು ಕೂಡ, ಊಟ ಅಂದ್ರೆ ಒಂದು ಉಪಹಾರ ಅಂತ ಅದನ್ನ ವ್ಯವಸ್ಥೆ ಮಾಡಿರೋದು. ಪ್ರತಿ ವರ್ಷ 9 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಕೂಡ ಒಂದು ವಿಶೇಷವಾದಂಥ ಹೆಗ್ಗಳಿಕೆ.